Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಕೈಗಾರಿಕಾ ಪ್ರದೇಶದಲ್ಲಿ ಅದರ ಶೂಟಿಂಗ್ ಅನ್ನೇನೋ ಮಾಡ್ಕೋತಾ ಇದ್ರು ಸ್ಟುಡಿಯೋ ಹಾಕ್ಕೊಂಡು.
ಹಲೋ ಸರ್, ಇವತ್ತೊಂದು ಹಾಟ್ ನ್ಯೂಸ್ ನಿಮಗೆ ಹೇಳ.
ಆದರೆ ವಿಪರೀತವಾದಂತಹ ಪರಿಸರ ಸಂಬಂಧಿ ಕಾನೂನುಗಳನ್ನು ಉಲ್ಲಂಘಿಸಿರುವುದಕ್ಕಾಗಿ ಬಾಗಲನ್ನು ಬಂದ್ ಮಾಡಿಸಿದ್ದಾರೆ ಪರಿಸರ ಇಲಾಖೆ.
ಇಲ್ಲ ಕುಮಾರ್ ನೀನು
ಆ ನೋಟಿಸ್ ಕೊಟ್ಟಿದ್ದರೂ ಅವ್ರು ಯಾವುದೇ don't care master ಅಂತ ಇದ್ರು. ತಹಸೀಲ್ದಾರ್ ಮತ್ತು ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಹೋದರು, ನೋಟಿಸನ್ನು ಕೊಟ್ಟರು. ನೋಟಿಸನ್ನು ಈ ಸಂಬಂಧಿತ ವ್ಯಕ್ತಿಗಳು ತಗೊಂಡಿಲ್ಲ.
ನಿಜ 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 ನಿಜ.
ಮೇಲೆ ಒಂದು ಅರ್ಧ ಗಂಟೆ ಆದ ಮೇಲೆ, ಅರ್ಧ ಗಂಟೆ ಬೇಕಾ ನಿಮಗೆ ಅಂತ. ಆ್ಯಕ್ಚುಲಿ ಕರೆಕ್ಟು, ಅರ್ಧ ಗಂಟೆ ಬೇಕಿರಲಿಲ್ಲ ನೋಟಿಸ್ ತೊಗೊಳಕ್ಕೆ.
ನೋಟಿಸ್
ಅಯ್ಯ ನಿಮ್ಮ ಹಿಡ್ಕೊಂಡು ನಿಮ್ಮ ಫಾದರ್
ತಗೊಳಕ್ಕೆ.
ಮೋಸ್ಟ್ಲಿ ಅವರು ಒಳಗಡೆ ಕೂತ್ಕೊಂಡು ಯಾರು ಲಾಸ್ಟ್ ಮಿನಿಟ್ ಫೋನ್ ಏನು ಹಾಕೋಣ ಅಂತ ಫೋನ್ ಹಾಕ್ತಿದ್ರು ಏನೋ ಪ್ರಯತ್ನ.
ಪ್ರಯತ್ನಗಳಾಗ್ತಿತ್ತು.
ಅಣ್ಣ ಹಿಂಗೆ ಮಾಡ್ಬಿಡ್ತಾವ್ರ, ಒಂದು ಸ್ವಲ್ಪ ಏನಾದ್ರು ಹೆಲ್ಪ್ ಮಾಡೋಣ ಅಂತ ಯಾರಿಗಾರು ಗೊತ್ತಿಲ್ಲ, we don't know.
ಓಕೆ.
But workout ಆದಂಗೆ ಇಲ್ಲ ಅದು.
ಸ್ಪರ್ಧಿಗಳು
ಸ್ಪರ್ಧಿಗಳ ಅವರು. ಹಾಂ, ಇವರೆಲ್ಲ ಹೆಂಗೆ ಆಯ್ಕೆ ಆಗ್ತಾರೆ?
ಹೌದು.
No comments, no comments. ಇಲ್ಲ ಸರ್.
ನನಗೆ ಅದೇ ದೊಡ್ಡ ಕುತೂಹಲ ಇದೆಯಪ್ಪ. ಒಂದಿನ ಆ ವಾಹಿನಿನವ್ರು ಯಾರೊಬ್ರು ಸರಿಯಾಗಿ ಕೂರಿಸ್ಕೊಂಡು ಕೇಳಬೇಕು, ಏನ್ರಪ್ಪ ಹೆಂಗ್ರಪ್ಪ ಆಯ್ಕೆ ಮಾಡ್ತೀರಿ, ಚೂರು ಹೇಳ್ರಪ್ಪ ನನಗೆ ಹಾಂ, ಏನೇ ಆಲ್ ರೈಟ್, ಅದು ಅವ್ರ ಇಷ್ಟ, ಅದು ಅವ್ರ ಕಾರ್ಯಕ್ರಮ, ಅದು
ಏನ ಮಾನದಂಡ ಅಂತ.
ಹೆಂಗೆ ನನ್ಗೆ ಐಡಿಯಾನೇ ಬರಲ್ವಲ್ಲ.
ಖಾಸಗಿ ವಾಹಿನಿಯವ್ರು ನಾವು ಕೋರ್ಟ್ಗೆ ಹೋಗ್ತೀವಿ ಅಂದ್ ಯಾರಂತೆ, ಇನ್ನು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ಅವರು, ಅವ್ರು ಹೋಗ್ಬಾರ್ದು ಅಂತೇನಿಲ್ಲ. ಬಟ್
ವಾಟರ್ ಆಕ್ಟ್ ಅಲ್ಲಿ, ಏರ್ ಆಕ್ಟ್ ಅಲ್ಲಿ ಏನು ಪರವಾನಗಿ ತೆಗೆದುಕೊಳ್ಳಬೇಕಾಗಿತ್ತು, ಯಾವುದೇ ರೀತಿಯ ಪರವಾನಗಿ ಅವರು ತೆಗೆದುಕೊಂಡಿಲ್ಲ ಅಂತ ಅವರಿಗೆ ಕ್ಲೋಸರ್ ನೋಟಿಸ್ ಅನ್ನು ಕೊಟ್ಟಿದ್ದಾರೆ.
ಬಂದವರಲ್ಲ, ಎಲ್ಲ ಮಾಡೋದೀಗ?
ಏನಾದರೂ ಈಗ ಹೆಚ್ಚು ಕಡಿಮೆ ಆದ ಕತೆ ಏನು? ಯಾರು ಆನ್ಸರ್ ಅವಲ್ಲ?
ಯಾರಾದ್ರೂ ಒಬ್ರು ಜವಾಬ್ದಾರಿ.
ಆಗ ಒಬ್ಬ
ಒಂದಲ್ಲ ಒಂದ್ ಕತೆ ಕೆಲಸ ಮಾಡ್ತಾನೆ ಇರ್ತೀರಾ, ನಿಮ್ಮನ್ನ ಕೋರ್ಟಲ್ಲಿ ವಿಚಾರಿಸ್ಕೋತೀನಿ.
ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ಬೈಕೊಂಡು ಓಡಾಡೋದು.
ಹಾಂ.
ಏನು ಕತೆ ಕಾಯ್ತಾ ಇದ್ನಂತ ಅವ್ರು ಓನರ್ ಆಗಿರೋರು.